ಇನ್ನು ಬೆಳ್ಳಂಬೆಳಗ್ಗೆ ಈಗ ರಾಕ್ ಲೈನ್ ಅವರು ಈಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೌದು, ಸದ್ಯ ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಹೊಸ ಆ, ಸಿನಿಮಾಗಳನ್ನು ಕೂಡ ಮಾಡಿ ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಮಾಡಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ರಾಕ್ಲೈನ್ ಸುಧಾಕರ್ ಅವರು ನಿಧನರಾಗಿರೋದು. ಇನ್ನು ರಂಗಭೂಮಿ ಕಲಾವಿದರಾಗಿ ಬಂದಂಥ ಲವ್ ಇನ್ ಮಂಡ್ಯದಲ್ಲಿ ಅವರ ಸ ಅಭಿನಯಕ್ಕೆ ಅವರಿಗೆ ಪ್ರಶಸ್ತಿ ಕೂಡ ಬಂತು, ರಾಜ್ಯ ಪ್ರಶಸ್ತಿ ಕೂಡ ದೊರಕಿತ್ತು. ಏನು ಸಾಕಷ್ಟು ದೊಡ್ಡ ದೊಡ್ಡ ನಟರಿಗೆ ನಟಿಸಿದಂಥ ಹೆಗ್ಗಳಿಕೆ ಇದೇ ನಮ್ಮ ರಾಕ್ಲೈನ್ ಸುಧಾಕರ್ ಅವರಿಗೆ ಸೇರ್ತದೆ. ಶೂಟಿಂಗ್ ಅಂತ ಬಂದಂಥ ಸಂದರ್ಭದಲ್ಲಿ ಉಪ್ಪು ಹುಳಿ ಖಾರ ಸಿನಿಮಾ ಶೂಟಿಂಗ್ನಲ್ಲಿ ಇದ್ದರು. ಈ ಸಂದರ್ಭದಲ್ಲಿ ಅವರು ನಿದ್ದೆ ಅಂತ ಕ- ಮಾಡೋಕ್ಕೆ ಅಂತ ಹೋಗಿದ್ದಾರೆ. ತೀವ್ರ ಸ್ವಲ್ಪ ಅವ್ರಿಗೆ ಎದೆನೋವು ಕಾಣಿಸ್ಕೊಂಡಿದೆ, ನನಗೆ ಸುಸ್ತಾಗ್ತದೆ ಅಂತೇಳಿ ಅವ್ರು ಮಲಗಿದ್ದಾರೆ. ಇನ್ನೂ ಅವರ ಶಾರ್ಟ್ ಬಂದಂಥ ಸಂದರ್ಭ ಲೈಟ್ ಬಾಯ್ ಎಬ್ಬಿಸಲು ಹೋದಾಗಲೇ ಅವರ ಜೀವ ಹೋಗಿರೋದು ಗೊತ್ತಾಗಿದೆ. ತಕ್ಷಣ ಪಕ್ಕದಲ್ಲಿದ್ದಂಥ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಹೋಗುವಷ್ಟರಲ್ಲಿ ಅವರ ಜೀವ ಈಗಾಗಲೇ ಹೋಗಿ ಮೂರು ಗಂಟೆಗಳ ಕಾಲ ಅಧಿಕ ಆಗಿದೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕಾಗಿ ಸದ್ಯ ರಾಕ್ಲೈನ್ ಸುಧಾಕರ್ ಅವರು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಏನೋ ಇದೇ ವಿಚಾರವಾಗಿ ಸಾಕಷ್ಟು ಕುರಿತು ಮನನೊಂದಿದ್ದಾರೆ, ನೋಡಿದ್ದಾರೆ ಕೂಡ ಅಂತ ಹೇಳ್ಬೋದು. ಹಾಗೆ ನೀವೇನಂತ ಇದ್ರ ಬಗ್ಗೆ ಕಮೆಂಟ್.